ಶರಣು ಬಂದು ಶಿರವ ಬಾಗಿ ಕರವ ಮುಗಿದು ಬೇಡ್ವೆವು, ಶರಣು ಬಂದು ಶಿರವ ಬಾಗಿ ಕರವ ಮುಗಿದು ಬೇಡ್ವೆವು. ರಕ್ಷಿಸಮ್ಮನೋ ಸದಾ ರಕ್ಷಿಸಮ್ಮನೋ, ರಕ್ಷಿಸಮ್ಮನೋ ಸದಾ ರಕ್ಷಿಸಮ್ಮನೋ. ಪ್ರಕೃತಿ ವಿಕೋಪವ ತಾಳಲಾರದಾಗಿದೆ. ಹೊಲ ಗದ್ದೆ ಮನೆ ಆಸ್ತಿ ಪಾಸ್ತಿ ಜೀವ ಹಾನಿಯಾಗುತ್ತಿದೆ. ಎಲ್ಲಿ ನೋಡಿದರೂ ನೀರು ನೀರು ಪ್ರವಾಹ. ಕೊಳೆ ರೋಗದಿಂದ ಎಳೆ ಎಳೆ ಅಡಿಕೆಗಳೆಲ್ಲ ನೆಲಕಚ್ಚಿವೆ. ರೈತನ ಪಾಡು ಹೇಳತೀರದಾಗಿದೆ. ರೈತನು ಕಂಗಾಲಾಗಿದ್ದಾನೆ. ರೈತರ ಶ್ರಮಿಕರ ಕಷ್ಟ ಜೀವಿಗಳ ಕಾಪಾಡಿ ನೀನೇ ಸಲಹು ದೇವಾದಿ ದೇವ, ಹೇ ಭಗವಂತ, ನೀನೇ ಕಾಪಾಡು. ನಮೋ ನಮಃ, ನಮೋ ನಮಃ.
ಓಯ್ ಅದಕ್ಕೆ ಮೊದಲು ಪ್ರಾರ್ಥನೆ ಮಾಡ್ಕೊಳ್ಳೋ, ಕಡಿ ಹಾಡು ಹೇಳೋ. ನೀ ಮೊದಲೇ ಹಾಡು ಹೇಳಿಗಿದೆ, ನಿನ್ನ ಹಾಡು ಕೇಳಿ ಗಪ್ಪ ದೇಶಂ ನಾಪತ್ತೆ ನೋಡಲ್ಲಿ.